ಕೇಂದ್ರೀಯ ಮೃಗಾಲಯ ಪ್ರಾಧಿಕಾರ ನವದೆಹಲಿಯವರಿಂದ shimoga ತಾವರೆಕೊಪ್ಪ ಹುಲಿ ಸಿಂಹಧಾಮದಿಂದ ಕೇರಳದ ತಿರುವನಂತಪುರಂನ ಝೂಲಾಜಿಕಲ್ ಪಾರ್ಕ್ ಮೃಗಾಲಯಗಳ ನಡುವೆ ಹೆಚ್ಚುವರಿಯಾಗಿರುವ ಪ್ರಾಣಿಗಳನ್ನು ನವೆಂಬರ್ ಹನ್ನೊಂದರಿಂದ ನವೆಂಬರ್ ಹದಿನಾರರವರೆಗೆ ವಿನಿಮಯ ಕಾರ್ಯಕ್ರಮ ನಡೆಸಲಾಗಿದೆ. ತಾವರೆಕೊಪ್ಪ ಹುಲಿ ಸಿಂಹಧಾಮದಿಂದ ಹುಲಿ ಸಿಂಹಧಾಮ ತಾವರೆಕೊಪ್ಪ ಮೃಗಾಲಯಕ್ಕೆ ಸಂಬಂಧಿಸಿದ ಆನಿಮಲ್ ಕಲೆಕ್ಷನ್ ಪ್ಲಾನ್ಗೆ ಮತ್ತೊಂದು ಸೇರ್ಪಡೆಯಾಗಿದೆ. ಗಂಡು ಕತ್ತೆ ಕಿರುವ ಪ್ರಾಣಿಯನ್ನ ಬ್ಲಡ್ ಲೈನ್ ಎಕ್ಸ್ಚೇಂಜ್ಗಾಗಿ ವಿನಿಮಯ ಮಾಡಿಕೊಳ್ಳಲಾಗಿದೆ. ಹುಲಿ ಸಿಂಹಧಾಮ ತಾವರೆಕೊಪ್ಪ ವೈದ್ಯಾಧಿಕಾರಿಗಳು ಪ್ರಾಣಿಗಳು ಆರೋಗ್ಯದಿಂದಿರುವುದಾಗಿ ತಿಳಿಸಿದ್ದಾರೆ. ಈ ಪ್ರಾಣಿಗಳ ಆಗಮನದಿಂದ ತಾವರೆಕೊಪ್ಪ ಹುಲಿ ಸಿಂಹಧಾಮ ಮೃಗಾಲಯದಲ್ಲಿ ಪ್ರಾಣಿ ಪಕ್ಷಿ ಪ್ರಭೇದಗಳ ಸಂಖ್ಯೆ ಒಟ್ಟು ಮೂವತ್ತರಿಂದ ಮೂವತ್ನಾಲ್ಕಕ್ಕೆ ಹೆಚ್ಚಳವಾಗಿದೆ ಎಂದು ಹುಲಿ ಸಿಂಹಧಾಮ ತಾವರೆಕೊಪ್ಪದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಹಾಗೂ ಕಾರ್ಯನಿರ್ವಾಹಕ ನಿರ್ದೇಶಕರು ತಿಳಿಸಿದ್ದಾರೆ.
ಮೂರ್ತಿ ನೋಡಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ.
ಹತ್ರ ಇದ್ದೀನಿ ನಾನು. ನಿಮ್ಮದು thirty six K thirty six ಸ್ವಲ್ಪ ಹೊತ್ತು ಮುಂಚೆ ಬರ್ತಿದ್ರೆ ಎರಡು ಇಲ್ಲಿ.
ಅದು ಬಂದು ಒಂದು ಪ್ರಾಣಿ ಫ್ಯಾಮಿಲಿ ಟ್ರೀ ತಗೊಂಡು ಪಾಪ್ಯುಲೇಷನ್ ಲೆಸ್ ಮೆಚೂರ್ಡ್ ಇಂಡಿವಿಜುವಲ್ಸ್ ತುಂಬ ಆಕ್ಟಿವ್ ಕ್ರೊಕೊಡೈಲ್ ಇದೆ. ಆಮೇಲೆ
ಫೀಮೇಲ್ ಆ ಕಡೆ ಇದೆ ಸರ್. ಅಶ್ವಿನಿ.
ಅವನ್ ತಮ್ಮನ ಬಗ್ಗೆ.
ಸಿಕ್ಸ್ಟೀನ್ತ್ ನವಂಬರ್ ಟ್ವೆಂಟಿ ಟ್ವೆಂಟಿ ಫೋರಿಗೆ ನಮಗೆ ತಿರುವನಂತಪುರಂ zoo ಇಂದ ಅನಿಮಲ್ಸ್ ಬಂದಿದೆ. ಇದು animal exchange program C Z ಎದು ಅಪ್ರೂವ್ಡ್ ಅನಿಮಲ್ ಎಕ್ಸ್ಚೇಂಜ್ ಪ್ರೋಗ್ರಾಮ್ ಅಡಿಯಲ್ಲಿ ನಮಗೆ ನಾವು ಅನಿಮಲ್ಸ್ನ ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದೀವಿ ತಿರುವನಂತಪುರಂ zoo ಇಂದ. ತಿರುವನಂತಪುರಂ zoo ಇಂದ ನಮಗೆ ಕ್ರಿಟಿಕಲಿ ಎಂಡೇಂಜರ್ಡ್ ಸ್ಪೀಷೀಸ್ ಆದ ಗಡಿಯಾಲ್ ಬಂದಿದೆ. ಒಂದು ಮೇಲ್ ಮತ್ತು ಒಂದು ಫೀಮೇಲ್ ಬಂದಿದೆ. ಹಾಗೆ ಪಾರ್ಕ್ಯುಪೈನ್ ಮುಳ್ಳಂದಿ ಒಂದು ಗಂಡು ಮತ್ತು ಒಂದು ಹೆಣ್ಣು ಬಂದಿದೆ. ಆಮೇಲೆ South America South America species bird species ಆದ ಲೆಸರಿಯಾ ಅದು ಎರಡು ಗಂಡು ಎರಡು ಹೆಣ್ಣು ಬಂದಿದೆ. ಹಾಗೆ ಸೌತ್ ಅಮೇರಿಕನ್ ಸ್ಪೀಷೀಸ್ದು ಒಂದು ಬರ್ಡ್ ಸ್ಪೀಷೀಸ್ ಸನ್ ಕಾನ್ಯೂರ್ ಅಂತ, ಅದೂ ಒಂದು ಎಂಡೇಂಜರ್ಡ್ ಸ್ಪೀಷೀಸ್, ಅದು ನಮಗೆ ಸಿಕ್ಸ್ ಇಂಡಿವಿಜುವಲ್ಸ್ ಬಂದಿದೆ, ಮೂರು ಗಂಡು ಮತ್ತು ಮೂರು ಹೆಣ್ಣು. ಆಮೇಲೆ ಬ್ಲಡ್ ಲೈನ್ ಎಕ್ಸ್ಚೇಂಜಿಗೆ ಒಂದು ನಾವು ಹೈನಾನೂ ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದೀವಿ. ಒಂದು ಗಂಡು ಹೈನಾ ನಮಗೆ ತಿರುವನಂತಪುರಂ zoo ಬಂದಿದೆ. ಈ ಅನಿಮಲ್ ಎಕ್ಸ್ಚೇಂಜ್ ಪ್ರೋಗ್ರಾಮಲ್ಲಿ ನಾವು ತಿರುವನಂತಪುರಂ ಝೂಗೆ ನಮ್ಮ ನಮ್ಮಲ್ಲಿರುವ ಸರ್ಪ್ಲಸ್ ಅನಿಮಲ್ ಆದ ಮೂರು ಹೆಣ್ಣು ಹೈನಾನ ಕೊಟ್ಟಿದ್ದೀವಿ. ಹಾಗೆ ಎರಡು ಜಾಕಲ್, ಒಂದು ಗಂಡು ಮತ್ತು ಒಂದು ಹೆಣ್ಣು. ಹಾಗೆ ನಮ್ಮ ನಮ್ಮಲ್ಲಿರುವ ಸರ್ಪ್ಲಸ್ ಮಾರ್ಷ್ ಕ್ರೊಕೊಡೈಲ್ ಒಂದು ಗಂಡು ಮತ್ತು ಒಂದು ಹೆಣ್ಣು ಕೊಟ್ಟಿದ್ದೀವಿ. ಸೊ ಈ ಅನಿಮಲ್ ಎಕ್ಸ್ಚೇಂಜ್ ಪ್ರೋಗ್ರಾಮಿಂದ ಪ್ರಥಮ ಬಾರಿಗೆ Shimoga ಮೃಗಾಲಯಕ್ಕೆ ಕ್ರಿಟಿಕಲ್ ಎಂಡೇಂಜರ್ಡ್ ಸ್ಪೀಶೀಸ್ ಬಗ್ಗೆ ತಿಳುವಳಿಕೆ ಹೇಳಲು ನಮಗೆ ಗಡಿಯಾಲ್ ಸಪೋರ್ಟ್ ಮಾಡುತ್ತೆ. ಸೊ ನೇಚರ್ ಎಜುಕೇಷನ್ ಪ್ರೋಗ್ರಾಮಿಗೆ ನಮಗೆ ಸ್ಪೀಶೀಸ್ ಬಂದಿರೋದು ಗಡಿಯಾಲ್ ಸಪೋರ್ಟ್ ಮಾಡುತ್ತೆ ಇವಾಗ. ಮತ್ತು ಪಾರ್ಕ್ಯುಪೈನ್ ಮತ್ತೆ ನಮ್ಮ ಅನಿಮಲ್ ಕಲೆಕ್ಷನ್ ಪ್ಲ್ಯಾನಿಗೆ ಸೇರ್ಪಡೆ ಆಗಿದೆ. ಸೊ ಅದು ನಮ್ಮ ಅನಿಮಲ್ ಕಲೆಕ್ಷನ್ ಪ್ಲ್ಯಾನ್ ಲಿಸ್ಟಿಂದ ಹೋಗಿತ್ತು. ಸೊ ಮತ್ತೆ ನಾವು ಅನಿಮಲ್ ಎಕ್ಸ್ಚೇಂಜ್ ಪ್ಲ್ಯಾನ್ ಲಿಸ್ಟಿಗೆ ಅದು ಇನ್ಕ್ಲೂಡ್ ಮಾಡ್ಕೊಂಡಿದ್ದೀವಿ. ಸೊ ಇದರಿಂದ ನಮಗೆ ನಮ್ಮ shimoga ಮೃಗಾಲಯದಲ್ಲಿ ಸ್ಪೀಶೀಸ್ ಕೌಂಟ್ ಮೊದಲು ತರ್ಟಿ ಸೆವೆನ್ ಇತ್ತು. ಸೊ ಇವಾಗ ಫಾರ್ಟಿ ಒನ್ ಆಗಿದೆ. ಇದೊಂದು ಹೆಮ್ಮೆ ವಿಷಯ, ಯಾಕಂದರೆ ಫಸ್ಟ್ ಪ್ರಥಮ ಬಾರಿ shimoga zoo ಅಲ್ಲಿ ನಾವು ಒಂದು ಕ್ರಿಟಿಕಲ್ ಎಂಡೇಂಜರ್ಡ್ ಸ್ಪೀಶೀಸ್ ಆದ ಗಡಿಯಾಲ್ನ ವೀಕ್ಷಕರಿಗೆ ಪ್ರಕೃತಿ ಶಿಕ್ಷಣಕ್ಕೋಸ್ಕರ ಶೋಕೇಸ್ ಮಾಡ್ತಾ ಇದ್ದೀವಿ. Thank you.
Joints. ನೋಡಿ, ಕಡೆ ನೋಡ್ರಿ.
ಬೇಕರಿ ತಿನಿಸುಗಳಿಗಾಗಿ ಒಮ್ಮೆ ಭೇಟಿ ನೀಡಿ Iyengar new S P bakery, Jain compound ಎದುರು, ಲಕ್ಷ್ಮೀ ಟಾಕೀಸ್ ಹತ್ತಿರ, shimoga.